ಈ ಒಂದು ಫಂಕ್ಷನ್ ನಿಜಕ್ಕೂ ತುಂಬಾ ಅದ್ಭುತವಾಗಿದೆ. ಆ, ಪುಟ್ಟಣ್ಣಯ್ಯ ಫೌಂಡೇಶನ್ ಅವ್ರ ಕಡೆಯಿಂದ ಆಯೋಜಿಸಲಾಗಿದ್ದು, ಆ, ಸಾವಿರಾರು ಜನಕ್ಕೆ ಸಾವಿರಾರು ಜನಕ್ಕೆ ತುಂಬಾ ಅನುಕೂಲಕರವಾಗಿದೆ. ಮತ್ತು ಅವರ ಸಮಸ್ಯೆಗಳಿಗೆ ಪರಿಹಾರ, ಈಗ ಯುವಕರೇ ಆಗಿರ್ಬೋದು, ಎಬೋ ಟೆಂತ್ ಪಾಸ್ ಆಗಿರ್ಬೋದು ಅಥವಾ ಬಿಲೋ ಟೆಂತ್ ಫೇಲ್ ಆಗಿರ್ಬೋದು, ಅವ್ರಿಗೆ ಆಶಾಕಿರಣವಾಗಿರ್ತದೆ ಒಂದು ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಿಂದ ಸಾಕಷ್ಟು ಜನರಿಗೆ ಅನುಕೂಲಕರವಾಗಿದೆ. ಮತ್ತೆ ಸ- ಗ್ರಾಮೀಣ ಪ್ರದೇಶದಲ್ಲಿ ಅವರಿಗೆ ಬೇಕಾದಂತ ಒಂದು ಯಾವುದೇ ಚಟುವಟಿಕೆ ಆಗಿರ್ಬೋದು ಅಥವಾ ಯಾವುದೇ ಒಂದು ಸ್ವಯಂ ಉದ್ಯೋಗ ಆಗ್ಬೋದು, ಈ ಒಂದು ಕಾರ್ಯಕ್ರಮದಿಂದ ತುಂಬಾ ನೂರಾರು ಜನಕ್ಕೆ, ಸಾವಿರಾರು ಜನಕ್ಕೆ ಆಗದೆ ಇರ್ಬೋದು, ನೂರಾರು ಜನಕ್ಕೆ ತುಂಬಾ ಅನುಕೂಲವಾಗಿದೆ. ಈ ಒಂದು ಕಾರ್ಯಕ್ರಮ ಇನ್ನೂ ಒಂದಿನ ಎಕ್ಸ್ಟ್ರಾ ಇದ್ದಿದ್ರೆ ಇನ್ನೂ ಸಾಕಷ್ಟು ಜನಕ್ಕೆ ಅನುಕೂಲವಾಗ್ತಾ ಇತ್ತು. ಅದರಿಂದ ಈ ಒಂದು ಕಾರ್ಯಕ್ರಮ ಬೆಳಿಗ್ಗೆ ಒಂಬತ್ತು ಒಂಬತ್ತು ಗಂಟೆ ಹತ್ತು ಗಂಟೆಯಿಂದ ಇದ್ದು ಸಂಜೆ ಸಾಯಂಕಾಲದವರೆಗೂ, ಸಂಜೆ ಐದು ಗಂಟೆವರೆಗೂ ಇರೋದ್ರಿಂದ ಈ ಕಾರ್ಯಕ್ರಮದಿಂದ ಸಾಕಷ್ಟು ಜನ, ಸಾವಿರಾರು ಜನಸಂಖ್ಯೆ ಬಂದಿದೆ. ಬಂದಂತ ಜನರಿಗೆ ಉಪಹಾರದ ವ್ಯವಸ್ಥೆ ಆಗಿರ್ಬೋದು, ಊಟದ ವ್ಯವಸ್ಥೆ ಆಗಿರ್ಬೋದು, ಅವ್ರಿಗೆ ಎಲ್ಲ ರೀತಿಯಾದ ಸೌಕರ್ಯ, ನೀರು ಕುಡಿಯೋ ಮ- ನೀರಿನ ಸೌಕರ್ಯ, ಪ್ರತಿಯೊಂದು ಸೌಕರ್ಯವನ್ನು ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯವರು ಒದಗಿಸಿಕೊಟ್ಟಿದ್ದಾರೆ. ಅವ್ರಿಗೆ ನಮ್ ನಮ್ಮ ಕಡೆಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳು. ಹಾಗಾಗಿ ಬರೀ ಮೇಲ್ಕೋಟೆ ಕ್ಷೇತ್ರಕ್ಕೆ ಮಾತ್ರ ಮಾತ್ರ ಸೀಮಿತವಾಗಿಲ್ಲ ಈ ಒಂದು ಕಾರ್ಯಕ್ರಮ, ಇಡೀ ಕರ್ನಾಟಕಕ್ಕೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಕ್ಕೂ ಸೀಮಿತವಾಗಿದೆ. ಪ್ರಾರಂಭವಾಗಿ ಆ, ಮೇಲ್ಕೋಟೆ ಕ್ಷೇತ್ರದಿಂದ ಸ್ಥ- ಪ್ರಾರಂಭವಾಗಿದೆ. ಈ ಮೇಲ್ಕೋಟೆ ಕ್ಷೇತ್ರದಿಂದ ಪ್ರಾರಂಭವಾಗಿದೆ ಕರ್ನಾಟಕದ ಪ್ರತಿಯೊಂದು ತಾಲೂಕಿನ ಮೂಲೆ ಮೂಲೆಯೊಳಗೂ ಇದೊಂದು ಕಾರ್ಯಕ್ರಮ ಹರಡ್ಲಿ ಅಂತ ಆಶಿಸ್ತೀನಿ. ಮತ್ತೆ ಬಂದೇ ಬರುತ್ತೆ ಮುಂದಿನ ದಿನಗಳಲ್ಲಿ. ಹಾಗಾಗಿ ಆ ಹೋಪು ನಮಗೂ ಇದೆ, ಎಲ್ರಿಗೂ ಇದೆ. ಕಾರ್ಯಕ್ರಮ ತುಂಬಾ ಅಚ್ಚುಕಟ್ಟಾಗಿ ತುಂಬಾ ಚೆನ್ನಾಗಿ ನಡೀತಾ ಇದೆ. ಆ, ಈ ಕಾರ್ಯಕ್ರಮಕ್ಕೆ ಬಂದಂತ ಜನಗಳಿಗೆ ಬೇರೆ ಬೇರೆ ಕ್ಷೇತ್ರದಿಂದ ಆಗ್ಬೋದು, ತಾಲೂಕಿಂದ ಆಗ್ಬೋದು, ಬೇರೆ ಹೊರ ರಾಜ್ಯದಿಂದ ಬಂದಿರತಕ್ಕಂಥ ಅವ್ರಿಗೆಲ್ಲರಿಗೂ ಈ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಮತ್ತು ಮೇಲ್ಕೋಟೆ ಸಮಸ್ತ ಜನರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸಕ್ಕೆ ಇಷ್ಟಪಡ್ತೀನಿ.